ನರೇಂದ್ರ Modi ಸರ್ಕಾರದ ಒಂದೇ ಯೋಜನೆಯಲ್ಲಿ Modi ಪ್ರಚಾರಕ್ಕೆ ಎಂಟು ಸಾವಿರ ಕೋಟಿಯನ್ನ ಖರ್ಚು ಮಾಡಲಾಗಿದೆಯಾ? ಒಂದು ಯೋಜನೆಯಲ್ಲಿ ಕೇವಲ ಪ್ರಧಾನಿಯ ಪ್ರಚಾರಕ್ಕೆ ಸಾವಿರಾರು ಕೋಟಿ ಖರ್ಚು ಮಾಡಿದ್ರೆ ಉಳಿದೆಲ್ಲ ಯೋಜನೆಗಳಲ್ಲಿ ಇನ್ನೆಷ್ಟು ಖರ್ಚಾಗಿರ್ಬೋದು? ಕೇವಲ ಪ್ರಧಾನಿಯವರ ಪ್ರಚಾರಕ್ಕೆ ಇಷ್ಟೆಲ್ಲಾ ಖರ್ಚು ಮಾಡಿದ ಆ ಯೋಜನೆಯಲ್ಲಿ ಹತ್ತು ವರ್ಷಗಳಲ್ಲಿ ಆಗಿರುವ ಸಾಧನೆಯಾದ್ರೂ ಏನು? ಏನಿದು Modi ಸರ್ಕಾರದ ವಿರುದ್ಧ ಬಂದಿರುವ ಹೊಸ ಗಂಭೀರ ಆರೋಪ? ಎಲ್ಲವನ್ನ ವಿವರವಾಗಿ ಹೇಳ್ತೀವಿ ಈ ವಿಡಿಯೋದಲ್ಲಿ. Swachh Bharat ನಿಧಿಯಿಂದ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನ ಪ್ರಧಾನಿ Modi ವೈಯಕ್ತಿಕ ಪ್ರಚಾರಕ್ಕೆ ಖರ್ಚು ಮಾಡಲಾಗಿದೆ ಅಂತ TMC ಸಂಸದ ಸಾಕೇತ್ ಗೋಖಲೆ ಆರೋಪ ಮಾಡಿದ್ದಾರೆ. ಎಕ್ಸ್ ನಲ್ಲಿ ಈ ಬಗ್ಗೆ ಪೋಸ್ಟ್ ಮಾಡಿರುವ ಅವರು, ಭಾರತ ಸರ್ಕಾರದ ಪ್ರತಿಯೊಂದು ಕಾರ್ಯಕ್ರಮವೂ Modi ಪ್ರಚಾರಕ್ಕಾಗಿಯೇ ಮೀಸಲಾಗಿದೆ ಅಂತ ಟೀಕಿಸಿದ್ದಾರೆ. Swachh Bharat ಯೋಜನೆಯಿಂದಲೂ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನ ಪೂರ್ತಿಯಾಗಿ Modi ಪ್ರಚಾರಕ್ಕಾಗಿಯೇ ಬಳಸಲಾಗಿದೆ ಅಂತ ಆರೋಪಿಸಿರುವ ಗೋಖಲೆ, Swachh Bharat ಅಭಿಯಾನದ ಹತ್ತು ವರ್ಷಗಳಲ್ಲಿ ಸಾಧಿಸಿದ್ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ ಮತ್ತು ವಾಸ್ತವ ಏನನ್ನೋದು ಇಲ್ಲಿದೆ ಅಂತ ಅವರು ಕೆಲವು ಅಂಶಗಳನ್ನ ಪಟ್ಟಿ ಮಾಡಿದ್ದಾರೆ. ಅದರ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಈವರೆಗೆ ಜಾಹೀರಾತುಗಳು, ಪಿಆರ್ ಪ್ರಚಾರಗಳು, ಹೋರ್ಡಿಂಗ್ಗಳು ಮತ್ತಿತರ ಪ್ರಚಾರ ಸಾಮಗ್ರಿಗಳಿಗಾಗಿನೇ Modi Swachh Bharat ಬಜೆಟ್ನಿಂದ ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದ್ದಾರೆ. Swachh Bharat ಪ್ರತಿಯೊಂದು ಜಾಹೀರಾತು ಅಥವಾ ಹೋರ್ಡಿಂಗ್ ನಲ್ಲಿ Modi ದೊಡ್ಡ ಫೋಟೋ ಇದೆ ಮತ್ತು ಎಲ್ಲಾ ವಿಡಿಯೋಗಳು ಅವರ ವ್ಯಕ್ತಿತ್ವವನ್ನೇ ವೈಭವೀಕರಿಸುತ್ತೆ. ಈ ಅಭಿಯಾನದ ಮೂಲಕ Modi ವೈಯಕ್ತಿಕ ಪ್ರಚಾರವಷ್ಟೇ ನಡೆದಿದೆ. ನೋಟ್ ಬ್ಯಾನ್ ನಂತರದ ಹೊಸ ಕರೆನ್ಸಿ ನೋಟುಗಳ ಮೇಲೂ Swachh Bharat ಬ್ರ್ಯಾಂಡಿಂಗ್ ಅನ್ನ ಹಾಕುವಂತೆ Modi ಒತ್ತಾಯಿಸಿದ್ರು ಅಂತ ಗೋಖಲೆ ಪ್ರಸ್ತಾಪಿಸಿದ್ದಾರೆ. ಇದು ಕೇವಲ ಒಂದು ಅಭಿಯಾನ, ಭಾರತ ಸರ್ಕಾರದ ಪ್ರತಿಯೊಂದು ಕಾರ್ಯಕ್ರಮವೂ Modi ಪ್ರಚಾರಕ್ಕಾಗಿಯೇ ಮೀಸಲಾಗಿದೆ ಅಂತ ಗೋಖಲೆ ಟೀಕಿಸಿದ್ದಾರೆ. ಐವತ್ತು ಸರ್ಕಾರಿ ಕಾರ್ಯಕ್ರಮಗಳು, ಯೋಜನೆಗಳ ಮೂಲಕ Modi ಪ್ರಚಾರ ಮತ್ತು ಜಾಹೀರಾತುಗಳಿಗಾಗಿ ಮಾತ್ರವೇ ಹಣ ಹೋಗಿರೋದು ಕಳವಳಕಾರಿ ಅಂತ ಹೇಳಿದ್ದಾರೆ. ತೆರಿಗೆದಾರರ ಹಣವನ್ನೆಲ್ಲ Modi ಮತ್ತು bjp ಯ ಪ್ರಚಾರಕ್ಕಾಗಿ ಖರ್ಚು ಮಾಡಲಾಗ್ತಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. Modi ಅವರಂತೆ ಯಾವುದೇ ದೇಶದ ಯಾವುದೇ ಪಕ್ಷ ಅಥವಾ ನಾಯಕರಿಗೆ ವೈಯಕ್ತಿಕ ಪ್ರಚಾರಕ್ಕಾಗಿ ಕೋಟಿಗಟ್ಟಲೆ ಸರ್ಕಾರಿ ಹಣವನ್ನ ಖರ್ಚು ಮಾಡೋಕೆ ಸಾಧ್ಯವಿಲ್ಲ ಅಂತ ಅವರು ಹೇಳಿದ್ದಾರೆ. Modi ಸರ್ಕಾರ ಬಹುತೇಕ ಎಲ್ಲದರ ಮೇಲೆ ತೆರಿಗೆಗಳನ್ನ ಹೆಚ್ಚಿಸುವ ಮೂಲಕ ಜನರನ್ನ ಲೂಟಿ ಮಾಡ್ತಿದೆ. ಬಳಿಕ ಜನ ಕಷ್ಟಪಟ್ಟು ದುಡಿದ ತೆರಿಗೆಯ ಹಣವನ್ನ Modi ವೈಯಕ್ತಿಕ ಪ್ರಚಾರಕ್ಕಾಗಿ ಖರ್ಚು ಮಾಡಲಾಗುತ್ತೆ. ಲಸಿಕೆ ಪ್ರಮಾಣ ಪತ್ರಗಳಲ್ಲೂ ಅವರ ಫೋಟೋ ಹಾಕಲಾಗತ್ತೆ ಅಂತ ಗೋಖಲೆ ಹೇಳಿದ್ದಾರೆ. ಸಂಸತ್ತಿನಲ್ಲಿ ಬಹುಮತ ಗಳಿಸೋಕೆ ವಿಫಲವಾಗಿರುವ Modi ಅಂತವರ ವೈಯಕ್ತಿಕ ಪ್ರಚಾರಕ್ಕೆ ಸರ್ಕಾರ ಖರ್ಚು ಮಾಡೋಕೆ ದೇಶದ ಜನಸಾಮಾನ್ಯರ ಕಷ್ಟದ ದುಡಿಮೆಯ ಕೋಟಿಗಟ್ಟಲೆ ಹಣ ಬೇಕಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಬಹುಪಾಲು ಭಾರತೀಯರು ಮತವನ್ನೂ ಹಾಕದ Modi ಯ ವೈಯಕ್ತಿಕ ಪ್ರಚಾರಕ್ಕಾಗಿ ಜನರ ತೆರಿಗೆಯ ಹಣ ಯಾಕೆ ಬಳಕೆಯಾಗಬೇಕು ಅಂತ ಸಾಕೇತ್ ಕೇಳ್ತಿದ್ದಾರೆ. Swachh Bharat ಹೆಸರಲ್ಲಿ ಪ್ರಧಾನಿ ಹಾಗೂ bjp ನಾಯಕರು ಕಸ ಗುಡಿಸಿದ ಹಾಗೆ, ಕಸ ಹೆಕ್ಕಿದ ಹಾಗೆ ನಟಿಸ್ತಾರೆ ಅಂತ ಸಾಕಷ್ಟು ಆರೋಪಗಳು, ಟೀಕೆಗಳು ವ್ಯಕ್ತವಾಗಿವೆ. ಫೋಟೋ ವಿಡಿಯೋಗಾಗಿ ಕಸವೇ ಇಲ್ಲದ ಕಡೆಯಲ್ಲಿ ಕಸ ತಂದು ಹಾಕಿ ಗುಡಿಸಿದ ಪ್ರಹಸನವೂ ಹಲವೆಡೆ ನಡೆದಿದೆ. ಪ್ರಧಾನಿಯಿಂದ ಹಿಡಿದು ರಾಜ್ಯ, ಜಿಲ್ಲಾ ಮಟ್ಟದ bjp ನಾಯಕರು, ಜನಪ್ರತಿನಿಧಿಗಳು ಈ ರೀತಿ ಏನೇನೋ ಮಾಡೋಕ್ ಹೋಗಿ ನಗೆಪಾಟ್ಲಿಗೂ ಈಡಾಗಿದ್ದಾರೆ, ಟ್ರೋಲು ಆಗಿದ್ದಾರೆ. ಈಗ Swachh Bharat ಪ್ರಚಾರದ ಹೆಸರಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗಿರುವ ವಿವರ ಬಹಿರಂಗವಾಗಿದೆ. ಹೇಗೂ ಪ್ರತಿಯೊಂದು ಪ್ರಚಾರ ಸಾಮಗ್ರಿಯಲ್ಲೂ ಯೋಜನೆಯ ವಿಚಾರಕ್ಕಿಂತ ಪ್ರಧಾನಿನೇ ಹೆಚ್ಚು ಮಿಂಚೋದು ಸಾಮಾನ್ಯ ಅಂತ ಎಲ್ರಿಗೂ ಗೊತ್ತಿದೆ. ಕೋವಿಡ್ ಲಸಿಕೆಯ ಪ್ರಮಾಣ ಪತ್ರದಲ್ಲೇ ತಮ್ಮ ಫೋಟೋವನ್ನ ಹಾಕಿಸ್ಕೊಳ್ಳೋಕೆ ಹಿಂಜರಿಯದವರು ಪ್ರಧಾನಿ ನರೇಂದ್ರ Modi. ಕೋವಿಡ್ಗೆ ಬಲಿಯಾದವರ ಮರಣ ಪ್ರಮಾಣ ಪತ್ರದಲ್ಲೂ ಪ್ರಧಾನಿಯ ಫೋಟೋ ಹಾಕಬೇಕು ಅಂತ ಮಮತಾ ಬ್ಯಾನರ್ಜಿ ಟೀಕಾ ಪ್ರಹಾರ ಮಾಡಿದ್ರು. ಕೇಂದ್ರ ಸರ್ಕಾರದಿಂದ ರಾಜ್ಯಗಳಲ್ಲಿ ಕೊಡುವ ಅಕ್ಕಿ ಪಡಿತರಗಳ ಬ್ಯಾಗ್ಗಳಲ್ಲಿ ಪ್ರಧಾನಿಯ ಫೋಟೋ ಹಾಕೋಕೆ ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡಿದ್ದು ಸುದ್ದಿಯಾಗಿತ್ತು. ನ್ಯಾಯಬೆಲೆ ಅಂಗಡಿಯಲ್ಲಿ ಪ್ರಧಾನಿಯ ಫ್ಲೆಕ್ಸ್ ಯಾಕೆ ಹಾಕಿಲ್ಲ ಅಂತ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ತೆಲಂಗಾಣದ ನಗರವೊಂದರಲ್ಲಿ ಅಲ್ಲಿನ ಜಿಲ್ಲಾಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಈಗ ಇಂತಹ ಪ್ರಚಾರಕ್ಕಾಗಿ ಕೇವಲ ಒಂದೇ ಯೋಜನೆಯಲ್ಲಿ ಈ ದೇಶದ ಜನ ಕಟ್ಟುವ ತೆರಿಗೆ ಹಣದಲ್ಲಿ ಎಷ್ಟು ಸಾವಿರ ಕೋಟಿ ಖರ್ಚಾಗಿದೆ ಅನ್ನುವುದು ಬಯಲಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.